ಬೆಳಗಾವಿಯಲ್ಲಿ ಪ್ರತಿಷ್ಠೆಯ ಫೈಟ್ ಪ್ರತಿಯೊಂದಕ್ಕೂ ಕೂಡ ಏರ್ಪಡುತ್ತೆ. ಅದು ಗ್ರಾಮ ಪಂಚಾಯತ್ ಚುನಾವಣೆಯಾದರೂ ಸರಿ, ಪಿ ಕೆ ಪಿ ಎಸ್ ಆದರೂ ಪರಿ ಸರಿ, ಅಥವಾ ಯಾವುದೋ ಸಹಕಾರ ಸಂಘ ಆದರೂ ಸರಿ. ಈಗ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಈ ಫೈಟ್ ಮುಂದುವರಿತಾ ಇದೆ. ರೆಸಾರ್ಟ್ ರಾಜಕಾರಣವನ್ನ ಅಲ್ಲಿನ ಮಾಜಿ ಎಂ ಪಿ annasaheb jolle ಆರಂಭ ಮಾಡಿದ್ದಾರೆ. ಅಕ್ಟೋಬರ್ ಹತ್ತೊಂಬತ್ತರಂದು ಏಳು ತಾಲೂಕಿನ ನಿರ್ದೇಶಕ ಸ್ಥಾನಕ್ಕೆ ಮತದಾನ ಇದೆ. ಹುಕ್ಕೇರಿ, ನಿಪ್ಪಾಣಿ, ಕಿತ್ತೂರು, ಬೈಲಹೊಂಗಲ, ರಾಮದುರ್ಗ, ರಾಯ್ ರಾಯಭಾಗ, ಅಥಣಿ ಈ ಮತಕ್ಷೇತ್ರಗಳ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ಇದೆ. ತೆರೆಮರೆಯಲ್ಲಿಯೇ ಸೋಲು ಮತ್ತು ಗೆಲುವಿನ ಲೆಕ್ಕಾಚಾರಗಳು ಆರಂಭವಾಗಿದ್ದಾವೆ. ರಾಮದುರ್ಗ ಮತಕ್ಷೇತ್ರದಲ್ಲಿ ಅಡ್ಡ ಮತದಾನದ ಭೀತಿ ಇದೆ. ಅಡ್ಡ ಮತದಾನವನ್ನು ತಪ್ಪಿಸಬೇಕು ಅಂತ ಹೇಳಿ ಹೈಜಾಕ್ ರಾಜಕೀಯ ಆರಂಭ ಆಗಿದೆ. ಮ್ಯಾಜಿಕ್ ನಂಬರ್ಗಾಗಿ ಮತದಾರರನ್ನ ಸೆಳೀಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ರೆಸಾರ್ಟಿಗೆ ತಮ್ಮ ತಮ್ಮ ಸದಸ್ಯರುಗಳನ್ನು ಕರೆದುಕೊಂಡು ಹೋಗಿ ಸೇಫ್ ಮಾಡಿಬಿಟ್ರೆ ಯಾವುದು ಕೂಡ ತಮ್ಮ ಅಧಿಕಾರವನ್ನು ತಪ್ಪಿ ಹೋಗೋದಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಹೀಗಾಗಿ annasaheb jolle ಅಲ್ಲಿನ ಸದಸ್ಯರನ್ನ ಒಂದು ರೆಸಾರ್ಟ್ ಕರೆದುಕೊಂಡು ಹೋಗಿದ್ದಾರೆ, ಸೇಫ್ ಮಾಡಿದ್ದಾರೆ. ಈ ನಿರ್ದೇಶಕ ಸ್ಥಾನದ ಚುನಾವಣೆಯಲ್ಲಿ ಅಡ್ಡ ಮತದಾನವನ್ನು ತಡಿಬೇಕು ಅಂತ ಹೇಳಿ ಇವರದ್ದು ಒಂದು ತಂತ್ರ. ಆದರೆ ಇವರ ರಾಜಕೀಯವಾಗಿ ಎದುರಾಳಿಗಳು ಕೂಡ ಪ್ರತಿತಂತ್ರವನ್ನು ಮಾಡ್ತಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಅವರು ವ್ಯಾನ್ಗಳಲ್ಲಿ ತಮ್ಮ ಲಗೇಜ್ಗಳ ಸಮೇತ ರೆಸಾರ್ಟ್ಗೆ ಕರೆದುಕೊಂಡು ಬಂದಿದ್ದಾರೆ. ಬೆಳಗಾವಿ ಅಂದ್ರೇ ಹಾಗೆ. ಬೆಳಗಾವಿಯಲ್ಲಿ ಏಟಿಗೆ ಎದುರೇಟು, ತಂತ್ರಕ್ಕೆ ಪ್ರತಿತಂತ್ರ ಯಾವಾಗಲೂ ಇರುತ್ತೆ. ರಾಜಕೀಯವಾಗಿ ಬಹಳ ಜಿದ್ದಾಜಿದ್ದಿ ಕಾಣಿಸುತ್ತೆ. ಒಂದು ಸಣ್ಣ ಚುನಾವಣೆಯನ್ನು ಕೂಡ ಇಷ್ಟೊಂದು ಸೀರಿಯಸ್ ಆಗಿ ಮಾಡುವಂಥ ಜಿಲ್ಲೆ ಅಂದರೆ ಅದು ಬೆಳಗಾವಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಗಮನಿಸ್ತಾ ಇದ್ದೀವಿ, ಬೆಳಗಾವಿ ಒಂದು ಸಣ್ಣ ಚುನಾವಣೆಯು ಕೂಡ ತಂತ್ರ ಪ್ರತಿತಂತ್ರ, ತಮ್ಮದೇ ಆದ ರೀತಿಯ ರಾಜಕೀಯ ಲೆಕ್ಕಾಚಾರಗಳು, ಸೂತ್ರಗಳು, ಇಕ್ವೇಶನ್ಸ್ ಇದ್ದೇ ಇರುತ್ತೆ. ಇದೀಗ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಯಾವ ರೀತಿ ಸಾಗ್ತಾ ಇದೆ, ಜಾರಕಿಹೊಳಿ ಅವರ ಲೆಕ್ಕಾಚಾರ ಏನು, ಎದುರಾಳಿಗಳ ಲೆಕ್ಕಾಚಾರ ಏನು, ಇಲ್ಲಿ ಯಾರು ಗೆದ್ದು ಬೀಗಬಹುದು, ಏನೆಲ್ಲ ಸನ್ನಿವೇಶ ಕಾಣಿಸ್ತಾ ಇದೆ ಶ್ರೀಧರ್?
ದಶರಥ್, belagavi D C C ಬ್ಯಾಂಕ್ನಲ್ಲಿ ಈಗಾಗಲೇ ಜಾರಕಿಹೊಳಿ ಸೋದರರು ಹಿಡಿತವನ್ನು ಸಾಧಿಸಿದ್ದಾರೆ. ಒಂಬತ್ತು ಸ್ಥಾನಗಳಲ್ಲಿ ಅವಿರೋಧ ಆಯ್ಕೆಯಾಗಿರ್ತಕ್ಕಂಥದ್ದು. ಇನ್ನು ಉಳಿದಂತೆ ಏಳು ಸ್ಥಾನಗಳ ಚುನಾವಣೆ ನಡೆಯಲಿದೆ. ಆ ಒಂದು ಏಳು ಸ್ಥಾನಗಳಲ್ಲಿ ತಮ್ಮ ಪೆನಲ್ ಅಭ್ಯರ್ಥಿ ಗೆಲ್ಲಿಸೋದಕ್ಕೆ ಎಲ್ಲ ರೀತಿಯ ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಇಲ್ಲಿ ಒಂದು ಅಂಶ ನಾವು ಭಾಳ ಸ್ಪಷ್ಟವಾಗಿ ಇಲ್ಲಿ ಗಮನ ಗಮನಿಸಬೇಕಾಗುತ್ತೆ Dasharath. Belagavi D C C bank ಚುನಾವಣೆ ಜಾರಕಿಹೊಳಿ ಕುಟುಂಬ ಆಗಿರ್ಬೋದು, ಹೆಬ್ಬಾಳ್ಕರ್ ಕುಟುಂಬ ಆಗಿರ್ಬೋದು, ಕತ್ತಿ ಕುಟುಂಬ ಆಗಿರ್ಬೋದು, ಸೌದಿ ಕುಟುಂಬ ಆಗಿರ್ಬೋದು ಮತ್ತು ಜೊಲ್ಲೆ ಕುಟುಂಬ ಆಗಿರ್ಬೋದು, ಇವರೆಲ್ಲರೂ ಕೂಡ ಎಷ್ಟು ರಾಜಕೀಯವಾಗಿ ಪ್ರತಿಷ್ಠೆ ಆಗಿರ್ತಕ್ಕಂಥದ್ದು. ಯಾಕಂದರೆ ಕಳೆದ ಒಂದು ವರ್ಷದ ಅವಧಿಯಲ್ಲೇ ಏನು ಇದೇ ಜೊಲ್ಲೆ ವಿರುದ್ಧ ಜಾರಕಿಹೊಳಿ ಕುಟುಂಬದ ಪ್ರಿಯಾಂಕಾ ಜಾರಕಿಹೊಳಿ ಸ್ಪರ್ಧೆ ಮಾಡಿದ್ರು. ಆಗ ಏನು ಈ ಇಡೀ ಮೂವರು ಜಾರಕಿಹೊಳಿ ಸೋದರರು ಒಂದಾಗಿ ಜ ಅಣ್ಣಾಸಾಬ್ ಜೊಲ್ಲೆಯನ್ನು ಸೋಲಿಸುವಂಥ ಕೆಲಸ ಮಾಡಿದ್ರು. ಈಗ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಅದೇ ಅಣ್ಣಾಸಾಬ್ ಜೊಲ್ಲೆಯನ್ನು ಗೆಲ್ಲಿಸೋದಕ್ಕೆ ಜಾರಕಿಹೊಳಿ ಸೋದರರು ಒಂದಾಗಿದ್ದಾರೆ. ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ, ಯಾರು ಮಿತ್ರರಲ್ಲ ಅನ್ನೋದಕ್ಕೆ ಈ ಒಂದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯ ಇಲೆಕ್ಷನ್ ಸಾಕ್ಷಿ ಅಂತ ಹೇಳ್ಬೋದು. ನಿಪ್ಪಾಣಿಯಲ್ಲಿ ಅಣ್ಣಾಸಾಬ್ ಜೊಲ್ಲೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಣ್ಣಾಸಾಬ್ ಜೊಲ್ಲೆ ವಿರುದ್ಧ ಉತ್ತಮ್ ಪಾಟೀಲ್ ಸ್ಪರ್ಧೆ ಮಾಡ್ತಿರ್ತಕ್ಕಂಥದ್ದು. ಉತ್ತಮ್ ಪಾಟೀಲ್ ಏನು satish jarkiholi ಆಪ್ತ ಆಗಿದ್ದಾನೆ. ಆದರೂ ಕೂಡ ಜಾರಕಿಹೊಳಿ ಸೋದರ ಮನವಿ ಮಾಡಿದ್ರು ಕೂಡ ಉತ್ತಮ್ ಪಾಟೀಲ್ ತಮ್ಮ ಉಮೇದುವಾರಿಕೆಯನ್ನು ವಾಪಸ್ ಪಡೆದುಕೊಂಡಿಲ್ಲ. ಹೀಗಾಗಿ ಒಂದು ನೂರ ಹತ್ತೊಂಬತ್ತು ಮತಗಳಿರ್ತಕ್ಕಂಥ ಕಾರಣಕ್ಕಾಗಿ ಈಗಾಗಲೇ ಈಗಾಗಲೇ ಜೊಲ್ಲೆ ಜೊಲ್ಲೆ ಪರವಾಗಿರ್ತಕ್ಕಂಥ ಏನು ಎಂಬತ್ತು ಜನ ಮತದಾರರಿಂದ ಮತದಾರರನ್ನು ಕರ್ಕೊಂಡು ಈಗ ರೆಸಾರ್ಟ್ಗೆ ಶಿಫ್ಟ್ ಆಗಿರ್ತಕ್ಕಂಥದ್ದು. ಕೆಲವೊಂದಿಷ್ಟು ಜನರನ್ನು ಗೋವಾಗೆ, ಮತ್ತೆ ಒಂದಿಷ್ಟು ಜನರಿಗೆ ಅಯೋಧ್ಯೆ, ಮತ್ತೊಂದಿಷ್ಟು ಜನರಿಗೆ ಪಂಢರಪುರಿಗೆ ಕಳಿಸಿಕೊಡಲಾಗಿದೆ ಅನ್ನುವಂಥ ಮಾಹಿತಿ ಇರ್ತಕ್ಕಂಥದ್ದು. ಈ ಒಂದು ಮತದಾರರನ್ನ ಸೇಫ್ ಜಾಗಕ್ಕೆ ಶಿಫ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ಬೆಳಗಾವಿ ಖಾಸಗಿ ಹೋಟೆಲ್ನಲ್ಲಿ ಜೊಲ್ಲೆ ಪರವಾಗಿ ರಮೇಶ್ ಜಾರಕಿಹೊಳಿ, satish jarkiholi ಮತ್ತು ಬಾಲಚಂದ್ರ ಜಾರಕಿಹೊಳಿ ಒಟ್ಟಾಗಿ ಒಂದು ಸಭೆ ಮಾಡ್ತಾರೆ. ಆ ಒಂದು ಸಭೆಯಲ್ಲಿ ಕೂಡ ಅವ್ರು ಭಾಗವಹಿಸ್ತಾರೆ. ಇನ್ನು ನಿಪ್ಪಾಣಿ ಮತದಾರ ಏನಿದ್ದಾರೆ, ಮತದಾರರಲ್ಲಿ ಒಂದು ಒಂದು ಏನೋ ಒಂದು ಅಂಶ ಹೇಳುವಂಥದ್ದು ಏನಂದ್ರೆ, ನಾವು ಜೊಲ್ಲೆ ಪರವಾಗಿದ್ದೇವೆ, ಜೊತೆಗೆ ಅಣ್ಣಾಸಾಹೇಬ್ ಜೊಲ್ಲೆಯನ್ನು ಗೆಲ್ಲಿಸ್ತೇವೆ ಅನ್ನುವಂಥ ಒಂದು ವಿಶ್ವಾಸವನ್ನು ಮಾತುಗಳನ್ನು ಮತದಾರರಲ್ಲಿ ಹೇಳಿರ್ತಕ್ಕಂಥದ್ದು. ಆದರೆ ಆದರೂ ಕೂಡ ಅಡ್ಡ ಮತದಾನದ ಆತಂಕ ಈಗ ಎಲ್ರಿಗೂ ಕಾಡ್ತಾ ಇದೆ. ಅದು ನಿಪ್ಪಾಣಿಯಲ್ಲಿರ್ತಕ್ಕಂಥ ಅಣ್ಣಾಸಾಹೇಬ್ ಜೊಲ್ಲೆ ಆಗಿರ್ಬೋದು, ಜೊತೆಗೆ ಹುಕ್ಕೇರಿಯಲ್ಲಿರ್ತಕ್ಕಂಥ ramesh katti ಆಗಿರ್ಬೋದು, ಅದರ ಜೊತೆಗೆ ಏನು ಕಿತ್ತೂರು ಆಗಿರ್ಬೋದು, ಬೈಲಹೊಂಗಲ್ ಆಗಿರ್ಬೋದು ಮತ್ತು ರಾಮದುರ್ಗ ಆಗಿರ್ಬೋದು. ಇಲ್ಲಿ ಅಡ್ಡ ಮತದಾನದ ಭಯ ಕಾಡ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಟ್ಟು ಏನು ಆರುನೂರ ತೊಂಬತ್ತೇಳು ಜನ ಮತದಾರ ಏನಿದ್ದಾರೆ, ಏಳು ವಿಧಾನಸಭಾ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ನಿರ್ದೇಶಕ ಸ್ಥಾನಕ್ಕೆ ಮತದಾನ ಮಾಡುವಂಥ ಏನು ಮತದಾರರಿದ್ದಾರೆ, ಆಯಾ ಮತದಾರರು ಆಯಾ ಅಭ್ಯರ್ಥಿಗಳ ಪರವಾಗಿರ್ತಕ್ಕಂಥ ಇರ್ತಕ್ಕಂಥ ಮತದಾರರನ್ನ ತಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಬೇಕು ಮತ್ತು ಯಾವುದೇ ಕಾರಣಕ್ಕೂ ಏನು ಹೈಜಾಕ್ politics ಗೆ ಅವ್ರು ಒಳಗಾಗಬಾರ್ದು. ತಮ್ಮ ಏನು ಏನು ಮ್ಯಾಜಿಕ್ ನಂಬರ್ ಏನಿದೆ, ಮ್ಯಾಜಿಕ್ ನಂಬರಲ್ಲಿ ಏರುಪೇರು ಆಗಬಾರ್ದು ಅನ್ನೋಂಥ ಕಾರಣಕ್ಕಾಗಿ ಅವರನ್ನು ರೆಸಾರ್ಟ್ ಸೇರಿದಂತೆ ಬೇರೆ ಬೇರೆ ಗೌಪ್ಯ ಸ್ಥಳಕ್ಕೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಈಗ ಮಾಡಿರ್ತಕ್ಕಂಥದ್ದು. Dasharath.
Yes, thank you Sridhar ನಿಮ್ಮೆಲ್ಲ ಮಾಹಿತಿಗೆ.